ವೀಕ್ಷಕರೇ, ನಿಮಗೆ ಎಂದಾದರೂ ಹೀಗಾಗಿದೆಯಾ? ಯಾರಾದರೂ ನಿಮ್ಮನ್ನ ಹೊಗಳಿದಾಗ ಮನಸ್ಸಿಗೆ ಸಕ್ಕರೆ ಎಷ್ಟು ಸಿಹಿ ಎನಿಸುತ್ತದೆ. ಆದರೆ ಅದೇ ವ್ಯಕ್ತಿ ನಿಮ್ಮ ಬಗ್ಗೆ ಒಂದು ಸಣ್ಣ ತಪ್ಪು ಮಾತಾಡಿದರೆ ಇಡೀ ಪ್ರಪಂಚವೇ ತಲೆ ಕೆಳಗಾದಂತೆ ಅನಿಸಿ ಅವರ ಮೇಲೆ ಕಿರುಚಾಡಬೇಕು ಎಂದು ಅನಿಸುತ್ತದೆ. ಈ ಒಂದು ಭಾವನೆ, ಕೇವಲ ಒಂದೇ ಒಂದು ಕ್ಷಣದ ಭಾವನೆ, ವರ್ಷಗಳ ಸಂಬಂಧವನ್ನ ಹೇಗೆ ಮುರಿದು ಹಾಕಬಲ್ಲದು ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ನಮಸ್ಕಾರ ಸ್ನೇಹಿತರೆ, ಖಡಕ್ ಸ್ಟೋರಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ನಾವು ಮನುಷ್ಯನ ಅತಿ ದೊಡ್ಡ ಮತ್ತು ಅತ್ಯಂತ ಅಪಾಯಕಾರಿ ಶತ್ರುವಿನ ಬಗ್ಗೆ ಮಾತನಾಡುತ್ತಿದ್ದೇವೆ. ಅದು ಬೇರೆ ಯಾರೂ ಅಲ್ಲ, ನಮ್ಮೊಳಗೆ ಇರುವ ಕೋಪ. ಈ ಕೋಪ ಎನ್ನುವ ಬೆಂಕಿ ಅಣ್ಣ ತಮ್ಮಂದಿರನ್ನ ಬೇರೆ ಮಾಡುತ್ತದೆ, ತಂದೆ ಮಗನ ನಡುವೆ ಗೋಡೆ ಕಟ್ಟುತ್ತದೆ ಮತ್ತು ಗಂಡ ಹೆಂಡತಿಯ ಪವಿತ್ರ ಸಂಬಂಧವನ್ನ ಸುಟ್ಟು ಹಾಕಿ ಬಿಡುತ್ತದೆ. ಸ್ವತಃ ಭಗವಾನ್ ಶ್ರೀಕೃಷ್ಣನೇ ಭಗವದ್ಗೀತೆಯಲ್ಲಿ ಕೋಪವನ್ನ ನರಕದ ಹೆಬ್ಬಾಗಿಲು ಎಂದು ಕರೆದಿದ್ದಾನೆ. ಹಾಗಾದರೆ ಈ ಕೋಪವೆಂದರೇನು? ಅದು ನಮ್ಮೊಳಗೆ ಹೇಗೆ ಹುಟ್ಟುತ್ತದೆ? ಮತ್ತು ಮುಖ್ಯವಾಗಿ ಈ ವಿನಾಶಕಾರಿ ಶತ್ರುವನ್ನ ನಿಯಂತ್ರಿಸಲು ಸ್ವತಃ ಶ್ರೀಕೃಷ್ಣನು ಯಾವ ಉಪಾಯಗಳನ್ನ ಹೇಳಿದ್ದಾನೆ? ಈ ಎಲ್ಲ ರಹಸ್ಯಗಳನ್ನ ಇಂದು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಮೊದಲಿಗೆ ಕೋಪವೆಂದರೇನು ಎಂದು ಅರ್ಥ ಮಾಡಿಕೊಳ್ಳೋಣ. ಭಗವದ್ಗೀತೆಯ 2ನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣ ಹೇಳುತ್ತಾನೆ, ಕೋಪವು ಮನುಷ್ಯನ ಆಲೋಚನಾ ಶಕ್ತಿಯನ್ನ ನಾಶಪಡಿಸುವ ಒಂದು ಭ್ರಮೆ. ಯಾವಾಗ ವ್ಯಕ್ತಿಗೆ ಕೋಪ ಬರುತ್ತದೆಯೋ ಆಗ ಅವನ ಬುದ್ಧಿಯ ಮೇಲೆ ಕತ್ತಲೆಯ ಪರದೆ ಬಿದ್ದಂತೆ ಆಗುತ್ತದೆ. ಅವನಿಗೆ ಸರಿ ತಪ್ಪು, ದೊಡ್ಡವರು ಸಣ್ಣವರು, ಜ್ಞಾನ ಅಜ್ಞಾನ ಯಾವುದು ಕಾಣುವುದಿಲ್ಲ. ಆ ಕ್ಷಣದಲ್ಲಿ ಅವನು ತೆಗೆದುಕೊಳ್ಳುವ ನಿರ್ಧಾರಗಳು ಅವನ ಇಡೀ ಜೀವನವನ್ನೇ ನಾಶ ಮಾಡಬಲ್ಲದು. ಸ್ನೇಹಿತರೆ, ನಿಮಗೆ ಒಂದು ಆಶ್ಚರ್ಯಕರ ವಿಷಯ ಗೊತ್ತೇ? ಜಗತ್ತಿನ ಬಹುತೇಕ ಜೈಲುಗಳಲ್ಲಿರುವ ಅಪರಾಧಿಗಳು ವೃತ್ತಿಪರ ಕೊಲೆಗಡುಕರಲ್ಲ. ಬದಲಾಗಿ ಜೀವನದಲ್ಲಿ ಒಮ್ಮೆ ಕೇವಲ ಒಂದು ಕ್ಷಣದ ಕೋಪಕ್ಕೆ ತಮ್ಮನ್ನ ತಾವು ಮಾರಿಕೊಂಡು ಇಂದು ಶಿಕ್ಷೆ ಅನುಭವಿಸುತ್ತಿರುವ ಸಾಮಾನ್ಯ ಮನುಷ್ಯರು. ಆ ಒಂದು ಕ್ಷಣವನ್ನ ಅವರು ನಿಯಂತ್ರಿಸಿದ್ದರೆ ಅವರ ಜೀವನವೇ ಬೇರೆಯಾಗಿರುತ್ತಿತ್ತು. ಹಾಗಾದರೆ ಇಷ್ಟೆಲ್ಲ ಅನಾಹುತಕ್ಕೆ ಕಾರಣವಾಗುವ ಈ ಕೋಪ ಹುಟ್ಟುವುದಾದರೂ ಏಕೆ? ಇದರ ಬಗ್ಗೆ ಶ್ರೀಕೃಷ್ಣ ಒಂದು ಸುಂದರ ಉದಾಹರಣೆಯ ಮೂಲಕ ವಿವರಿಸುತ್ತಾನೆ. ಸ್ನೇಹಿತರೆ, ಒಂದು ಚಿಕ್ಕ ಮಗುವನ್ನ ಗಮನಿಸಿ. ಅದಕ್ಕೆ ಬೇಕಾದ ಆಟಿಕೆ ಸಿಗದಿದ್ದಾಗ ಅಥವಾ ಯಾರಾದರೂ ಅದನ್ನ ಎದುರಿಸಿದಾಗ ಅದು ಏನು ಮಾಡುತ್ತದೆ? ಸಾಮಾನ್ಯವಾಗಿ ಅಳುತ್ತದೆ, ಕಿರುಚುತ್ತದೆ, ಹಠ ಮಾಡುತ್ತದೆ. ಯಾಕಂದರೆ ತನ್ನ ಅಸಹಾಯಕತೆಯನ್ನ ಮತ್ತೆ ತನ್ನ ಅಸ್ತಿತ್ವವನ್ನ ತೋರಿಸಲು ಅದಕ್ಕೆ ಇರುವ ಏಕೈಕ ದಾರಿ ಅದು. ಶ್ರೀ ಕೃಷ್ಣನು ಇಲ್ಲಿ ಒಂದು ಅದ್ಭುತವಾದ ಸತ್ಯವನ್ನ ಬಹಿರಂಗಪಡಿಸುತ್ತಾನೆ. ನಾವು ದೊಡ್ಡವರಾದ ಮೇಲೂ ನಮ್ಮ ಆಸೆಗಳು ಈಡೇರದಿದ್ದಾಗ ಅಥವಾ ನಮ್ಮ ಅಹಂಕಾರಕ್ಕೆ ಧಕ್ಕೆಯಾದಾಗ ನಾವು ಕೋಪಗೊಳ್ಳುತ್ತೇವೆ. ಅಂದರೆ ನಮ್ಮ ದೇಹ ಮಾತ್ರ ಬೆಳೆದಿರುತ್ತದೆ, ಆದರೆ ನಮ್ಮ ಭಾವನೆಗಳು ಇನ್ನು ಅದೇ ಚಿಕ್ಕ ಮಗುವಿನ ಮಟ್ಟದಲ್ಲಿರುತ್ತದೆ. ನಾವು ಕೋಪಗೊಂಡಾಗ ನಾವು ದೊಡ್ಡವರಂತೆ ವರ್ತಿಸುವುದಿಲ್ಲ, ಬದಲಾಗಿ ಅಸಹಾಯಕ ಮಗುವಿನಂತೆ ವರ್ತಿಸುತ್ತೇವೆ. ಕೋಪದಿಂದ ನಾವು ಪ್ರೀತಿ, ಗೌರವ, ಸಂಪತ್ತು ಅಥವಾ ಭದ್ರತೆ ಯಾವುದನ್ನ ಗಳಿಸುವುದಿಲ್ಲ ಎಂದು ನಮಗೆ ನಮ್ಮ ಅನುಭವದಿಂದಲೇ ತಿಳಿದಿದೆ. ಆದರೂ ನಾವು ಮತ್ತೆ ಮತ್ತೆ ಅದೇ ತಪ್ಪನ್ನ ಮಾಡುತ್ತೇವೆ. ಹಾಗಾದರೆ ಈ ನರಕ ದ್ವಾರವನ್ನ ಮುಚ್ಚುವುದು ಹೇಗೆ? ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಇದಕ್ಕೆ ಮೂರು ಸರಳ ಮತ್ತು ಶಕ್ತಿಯುತ ಉಪಾಯಗಳನ್ನ ನೀಡಿದ್ದಾನೆ. ಅವು ಯಾವುವೆಂದರೆ, ಮೊದಲನೆಯದಾಗಿ ನಿಮ್ಮ ಹಾನಿಯ ಪಟ್ಟಿಯನ್ನ ಮಾಡಿ, ಅಂದರೆ the damage list ಅಂತ ಅರ್ಥ. ಶ್ರೀಕೃಷ್ಣನು ಎರಡನೇ ಅಧ್ಯಾಯದಲ್ಲಿ ಒಂದು ಅದ್ಭುತವಾದ ಮಾನಸಿಕ ತಂತ್ರವನ್ನ ಹೇಳುತ್ತಾನೆ. ನೀವು ಕೋಪಗೊಂಡಾಗ ಮತ್ತು ಕೋಪ ತಣ್ಣಗಾದ ಮೇಲೆ ಒಂದು ಕಡೆ ಕುಳಿತು ಆ ಕೋಪದಿಂದ ಏನೆಲ್ಲ ನಷ್ಟವಾಯಿತು ಎಂದು ಒಂದು ಪಟ್ಟಿ ಮಾಡಿ. ನಿಮ್ಮ ಸಂಬಂಧಗಳಲ್ಲಿ ಎಷ್ಟು ಬಿರುಕು ಬಂತು, ನಿಮ್ಮ ಮನಸ್ಸಿಗೆ ಎಷ್ಟು ನೋವಾಯಿತು, ನಿಮ್ಮ ಕೆಲಸದಲ್ಲಿ ಎಷ್ಟು ನಷ್ಟವಾಯಿತು, ಎಲ್ಲವನ್ನ ಬರೆಯಿರಿ. ಈಗ ಬರುತ್ತದೆ ಅಸಲಿ ಮ್ಯಾಜಿಕ್. ಮುಂದಿನ ಬಾರಿ ನಿಮಗೆ ಕೋಪ ಬರುವ ಲಕ್ಷಣಗಳು ಕಾಣಿಸಿದ ತಕ್ಷಣ ನೀವು ಬರೆದ ಆ ಹಾನಿಯ ಪಟ್ಟಿಯನ್ನ ತೆಗೆದು ಓದಿ. ಆ ಪಟ್ಟಿಯಲ್ಲಿರುವ ನೋವು ಮತ್ತು ನಷ್ಟ ನಿಮ್ಮನ್ನ ಮತ್ತೊಮ್ಮೆ ಅದೇ ತಪ್ಪನ್ನ ಮಾಡದಂತೆ ತಡೆಯುತ್ತದೆ. ಇದು ಕೋಪಕ್ಕೆ ಒಂದು ಶಕ್ತಿಯುತವಾದ ಲಸಿಕೆಯಂತೆ ಕೆಲಸ ಮಾಡುತ್ತದೆ. ಎರಡನೆಯದ್ದಾಗಿ ಆಸೆಯ ಸರಪಳಿಯನ್ನ ತುಂಡರಿಸಿ, break the chain of desire. ಸ್ನೇಹಿತರೆ, ಮೂರನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣ ಕೋಪದ ಮೂಲ ಕಾರಣವನ್ನ ವಿವರಿಸುತ್ತಾನೆ. ಇದು ಒಂದು ಸರಪಳಿಯಂತೆ. ಒಂದು ವಸ್ತು ಅಥವಾ ವ್ಯಕ್ತಿಯ ಬಗ್ಗೆ ನಿರಂತರ ಯೋಚನೆ ಮಾಡುವುದರಿಂದ ಅದರ ಮೇಲೆ ಮೋಹ, ಅಟ್ಯಾಚ್ಮೆಂಟ್ ಹುಟ್ಟುತ್ತದೆ. ಮೋಹದಿಂದ ಅದನ್ನ ಪಡೆಯಬೇಕೆಂಬ ಡಿಸೈರ್ ಹುಟ್ಟುತ್ತದೆ. ಆ ಆಸೆ ಪೂರ್ಣಗೊಳ್ಳದಿದ್ದಾಗ ಕೋಪ ಹುಟ್ಟುತ್ತದೆ. ಹಾಗಾದರೆ ಪರಿಹಾರ ಏನು? ಕರ್ಮವನ್ನ ಮಾಡು, ಆದರೆ ಫಲದ ಬಗ್ಗೆ ಚಿಂತಿಸಬೇಡ. ನೀವು ನಿಮ್ಮ ಕೆಲಸವನ್ನ ಶ್ರದ್ಧೆಯಿಂದ ಮಾಡಿ, ಆದರೆ ಅದರಿಂದ ಬರುವ ಫಲಿತಾಂಶದ ಮೇಲೆ ಅತಿಯಾದ ಮೋಹವನ್ನ ಇಟ್ಟುಕೊಳ್ಳಬೇಡಿ. ಫಲಿತಾಂಶದ ಮೇಲೆ ಹಿಡಿತವನ್ನ ಸಡಿತಗೊಳಿಸಿದಾಗ ಆಸೆಯ ಸರಪಳಿಯೇ ತುಂಡಾಗುತ್ತದೆ ಮತ್ತು ಕೋಪಕ್ಕೆ ಜಾಗವೇ ಇರುವುದಿಲ್ಲ. ಸ್ನೇಹಿತರೆ, ಮೂರನೆಯ ತಂತ್ರವಾಗಿ ನಿಮ್ಮ ತಟ್ಟೆಯಲ್ಲಿರುವುದೇ ನಿಮ್ಮ ಶಾಂತಿ. You are what you eat. Shri ಕೃಷ್ಣನು ನೀಡುವ ಕೊನೆಯ ಮತ್ತು ಅತ್ಯಂತ ಆಶ್ಚರ್ಯಕರವಾದ ಕಾರಣವೆಂದರೆ ನಾವು ಸೇವಿಸುವ ಆಹಾರ. ನಿಮ್ಮ ಕೋಪಕ್ಕೂ ನೀವು ತಿನ್ನುವ ಊಟಕ್ಕೂ ನೇರವಾದ ಸಂಬಂಧವಿದೆ ಎಂದು ನಿಮಗೆ ತಿಳಿದಿದೆಯೇ? ಗೀತೆಯ ಪ್ರಕಾರ ಸಾತ್ವಿಕ ಆಹಾರ ಅಂದರೆ ತಾಜಾ ಹಣ್ಣು, ತರಕಾರಿಗಳು, ಧಾನ್ಯಗಳು ಸೇವಿಸುವವರ ಮನಸ್ಸು ಶಾಂತವಾಗಿರುತ್ತದೆ. ಆದರೆ ರಾಜಸಿಕ ಆಹಾರ ಅಂದರೆ ಖಾರ, ಮಸಾಲೆ, ಹುಳಿ ಮತ್ತು ತಾಮಸಿಕ ಆಹಾರ ಅಂದರೆ ಹಳಸಿದ ಮತ್ತು ಸಂಸ್ಕರಿಸಿದ ಆಹಾರವನ್ನ ಸೇವಿಸುವವರಲ್ಲಿ ಕೋಪ, ಆತಂಕ ಮತ್ತು ಚಂಚಲತೆ ಹೆಚ್ಚಾಗಿರುತ್ತದೆ. ಆದ್ದರಿಂದ ನಿಮ್ಮ ಕೋಪವನ್ನ ನಿಯಂತ್ರಿಸಲು ಮೊದಲು ನಿಮ್ಮ ತಟ್ಟೆಯನ್ನ ನಿಯಂತ್ರಿಸಿ. ನೋಡಿದರಲ್ಲ ಸ್ನೇಹಿತರೆ, ಕೋಪ ಕೇವಲ ಒಂದು ಭಾವನೆಯಲ್ಲ, ಅದು ನಮ್ಮ ಆಧ್ಯಾತ್ಮಿಕ ಪ್ರಗತಿಗೆ ಅಡ್ಡಲಾಗಿ ನಿಂತಿರುವ ದೊಡ್ಡ ಶತ್ರು. ಆದರೆ ಶ್ರೀಕೃಷ್ಣನು ತೋರಿಸಿದ ಈ ದಾರಿಯಲ್ಲಿ ನಡೆದರೆ ನಾವು ಖಂಡಿತವಾಗಿಯೂ ಈ ಶತ್ರುವನ್ನ ಗೆಲ್ಲಬಹುದು. ಈ ಮೂರು ತಂತ್ರಗಳಲ್ಲಿ ಮೊದಲು ನೀವು ಯಾವ ತಂತ್ರವನ್ನ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಪ್ರಯತ್ನಿಸುತ್ತೀರಿ? ನಿಮ್ಮ ಉತ್ತರವನ್ನ ಕೆಳಗೆ ಕಮೆಂಟ್ ಮಾಡಿ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ನೀಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಯಾರಿಗೆ ಗೊತ್ತು, ನಿಮ್ಮ ಒಂದು ಶೇರ್ ಯಾರದ್ದೋ ಜೀವನವನ್ನ ಬದಲಾಯಿಸಬಹುದು. KadakStoryಗೆ ನೀವು ಹೊಸಬರಾಗಿದ್ದರೆ ಇಂತಹ ಅನೇಕ ಜ್ಞಾನಭರಿತ ಕಥೆಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಅನ್ನ ಒತ್ತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ದೈವಿಕ ಕಥೆಯೊಂದಿಗೆ ನಿಮ್ಮನ್ನ ಭೇಟಿಯಾಗುತ್ತೇವೆ. ಅಲ್ಲಿಯವರೆಗೂ ನಮಸ್ಕಾರ ಸ್ನೇಹಿತರೆ. ಆರೋಗ್ಯದ ಮೇಲೆ ಗಮನವಿರಲಿ. ವಿಡಿಯೋವನ್ನ ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.